TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಕೇಸ್ತಿ ಗ್ರಾಮದಲ್ಲಿ ಹೊಸ ಬೀದಿ ದೀಪಗಳಿಗೆ ಸ್ವಿಚ್ ಆನ್ ಮಾಡುವ ಮೂಲಕ ಬೆಳಕು ಕೊಟ್ಟ ಭಾಗ್ಯವಿಧಾತ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರು ಹಾಗೂ ದಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು ಮತ್ತು ಬಡವರಿಗೆ ಬೆಳಕು ಕೊಟ್ಟ ಭಾಗ್ಯವಂತರು ಶಿವಾನಂದ್ ಉರ್ಫ್ ನಂದು ಮುಡ್ಸಿ, ಯುವ ಧುರೀಣರಾದ ಪ್ರಶಾಂತ್ ಪಾಟೀಲ್ ಇವರು ಇಂದು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರೇಮಾ ಮಾರ್ತಂಡ ಗಸ್ತಿ, ಗ್ರಾಮ ಪಂಚಾಯತ್ ಸದಸ್ಯರು ಈಶ್ವರ್ ಕಂಕನವಾಡಿ, ರಾಜು ಗಾವಡೆ, ಕಾಡಗೌಡ ಪಾಟೀಲ್, ರೇಣುಕಾ ಸತ್ನಾಯಕ್, ರಮೇಶ್ ಬಾಡ್ಕರ್, ಗಣ್ಯರಾದ ಬಾಳಪ್ಪ ಮೆಕ್ಕಳಕಿ, ಶಿವಾನಂದ ವಾಣಿ, ಶಿವಶಂಕರ್ ಬಾಡ್ಕರ್, ವಿಠ್ಠಲ್ ಕಂಕನವಾಡಿ, ವಿಠ್ಠಲ್ ಮಡಿವಾಳರ್, ದುಂಡಪ್ಪ ಮೆಕ್ಕಳಕಿ, ನಾಗೇಶ್ ಶಂಕರ್ನವರ್, ಶಂಕರ್ ಭೈರೇವಾಡಿ, ದುಂಡಪ್ಪ ಬಾಡ್ಕರ್, ಮಜ್ಜು ಸತ್ನಾಯಕ್, ಮ್- ಮಾರುತಿ ಮಾದಿಗರ್, ರಾಜಾರಾಮ್ ಬಡಿಗೇರ್, ವಿಠ್ಠಲ್ ಮಡಿವಾಳ್ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಅಭಿಯಂತರರಾದಂಥ ನೇಮಿನಾಥ್ ಖೇಮಲಾಪುರೆ, ಮಗ್ದುಮ್ ಸಾಹೇಬರು, ಪಿ ಡಿ ಒ ಗೋಪಾಲ್ ಕರೋಸಿ ಮತ್ತು ಸಿಬ್ಬಂದಿಯವರು, ರೈತರು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, ಕೇಸ್ತಿ.
ನಾವು ನೋಡ್ರಿ.
ನೀವು ಈ ಕಡೆ ಬರಬೇಕು.
ಬೈಡ್ರಿ, ಈ ಕಡೆ ನೋಡ್ಬಿಡ್ರಿ, ಬೈಡ್ರಿ ಬಡದ.
ಲೈಟು ತೋರುತ್ತೆ ಆಗ್ತಾ ಇತ್ತ.
ಎಸ್ ಸರ್, ಓಕೆ ರೀ. ಅಣ್ಣ, ಈ ಕಡೆ ನೋಡ್ರಿ. ಹಾಂ ರೀ.
ಗೋಪಾಲ್, ನೀನ ಪಿಡಿ.
ಯಾರಿಲ್ಲ.